ಯೋನು ಮೀ, ವಿಷಯ ಗೊತ್ತಾಯ್ತೋ?
ವಿಷಯವ? ಯೋನು ಯೋನು ಅಂತ ವಿಷಯ?
ಆ, ಅಲ್ಲ ಕಣಮಿ, ಏನೋ ನಿನ್ನ ಮಗ ಮದುವೆ ಆಗ್ಬಿಟ್ಟವನಂತೆಲ್ಲ ಮೀ.
ಮದ್ವೆ ಆಗ್ಬಿಟ್ಟು ಮದ್ವೆಯಾ? ಇನ್ನೇನು ಹಾಕಿಲ್ವಂತ? ಮುಚ್ಕೊಂಡ್ ಕೂತ್ಕೊ, ನನ್ನ ಮಾಗಿಯೋನು ಅಂತ ನಂಗೆ ಗೊತ್ತಿಲ್ವೇ?
ಗೊತ್ತು ಗೊತ್ತು ಬಿಡಮ್ಮಿ. ಎತ್ತ ಮಗನ, ನಿನ್ನ ಮಗನೇ ಅವನು, ನಿನ್ ತಂಗಿ ಮಗ ಅಲ್ವಾ? ತೊಂದು ಸಾಕೊಂಬಿಟ್ಟು ಇವನು ಆಡ್ತಾಳಂಗಿಯ.
ಏಯ್, ಯಾಕೆ ಗುಡ್ಸಿ ಯಾವ್ದು ಬಿಡ್ತೀನಿ, ಮುಚ್ಕೊಂಡು ಕೂತ್ಕೊಂಡ್ರೆ ಸರಿ. ಯೋನು ಹಾ ನ್ಯಾಲ್ಗೆಯ ಬಿಡ್ತಾ ಇದೆಯಲ್ಲ ಹಂಗೆಯ? ಇಲ್ಲ ಗ್ರಾಸರ್ ಕೆಟ್ಟಿರ್ಬೇಕು ಅದಕ್ಕೆಯ.
ಅಯ್ಯೋ ಬಿಡ ಬಿಡವಿ ಬಿಡು. ಇವನ ಹಂಗೆ ತಮಾಷೆ ಮಾಡಿದೆ ಅಷ್ಟೇ, ತಮಾಷೆ ಕಣಮಿ. ಆಯ್ತು ಆಯ್ತು ಬಿಡು, ಹೋಗ್ಲಿ.
ಹ್ಞೂ ಹೋಗು. ಆ, ಅಲ್ಲಿ ಆ, ಒಂದೆರಡ ದ್ರಾಕ್ಷಿ ಬಾದಾಮಿ ಎಲ್ಲವ ಆ, ನೀರಲ್ಲಿ ನೆನಕ ಕೇಳಿದ್ದೆ, ತಗೊಂಬಂದು ಕೊಡೋಗು.
ಯಾರಿಗಮ್ಮಿ? ನಿನ್ನ ಮಗ ಸೊಸಿಗ?
ಹಾ, ಮಗ ಸೊಸೆ ಯಾರು, ಯಾವೂರು? ಹಾ, ಮುಚ್ಕೊಂಡು ನಂಗೆ ತಗಮ್ಮ ಅಂತ ಹೇಳಿದ್ದು. ನಾನು ನೋಡ್ತಾನೆ ಇದ್ದೀನಿ, ಯೋನು ಬಲೆ ಹಚ್ಕೊಂಬಿಟ್ಟಿದ್ಯಲ್ಲ ನೀನು. ಯಾಕೆ? ಹಾ, ಯಾಕೋ ಬಿದ್ದಿದ್ ಕಮ್ಮಿ ಆಗ್ಯವೆ ಅನ್ಸ್ತದ ಅದಕ್ಕೆಯ.
ಅಯ್ಯೋ, ಹಂಗೆ ಯಾಕಮ್ಮಿ ಹಂಗಂತೀಯ? ಸರಿ ಬಿಡು, ತಂದ್ಕೊಡ್ತೀನಿ ತಂದ್ಕೊಡ್ತೀನಿ. ನೆನ್ಸಿಕ್ಯಾರ ಅಂತ ತಾಂಬತ್ತೀನಿ ತಾಂಬತ್ತೀನಿ, ಈಗಲೇ ತತ್ತೀನಿ.
ಎಲ್ಲ ಗಂಡ ಮುಂಡೆ ಮಗನೇ, ಹಿಡ್ತದಲ್ಲಿ ಇಟ್ಕೊಂಡಿಲ್ಲ ಅಂದ್ರೆ ಹಿಂಗೆಯ ನ್ಯಾಲ್ಗೆರೆ ಬಿಡ್ತವೆ. ನ್ಯಾಲ್ಗೆಯ ನ್ಯಾಲ್ಗೆ ಕತ್ತರಿಸ್ಬಿಡ್ಬೇಕು. ಹಾಂ, ಯೋನ್ ಅನ್ಕೊಂಡನ ಕಾಣೆಯ. ಇವನು ಗಂಡಗಿನ ಮಾತ್ರಕ್ಕೆ ಅವ್ನು ಸೇವೆ ಮಾಡ್ಬೇಕಾ? ನಾನು ನಾನು ಸೇವೆ ಮಾಡ್ಲಿ ತಗ. ಯೋನ್ ಕೊರಂಗೋತದ ಅವನಿಗೆ. ಅಲ್ಲ, ಇವನ್ ಊರರೆಲ್ಲ ನನ್ನ ನಿನ್ನ ಮಗನ ಮದುವೆ ನಿನ್ನ ಮಗನ ಮದುವೆ ಯಾಕೆ ಅಂತ ಕೇಳ್ತಾವ್ರಲ್ಲ, ಈ ನನ್ನ ಮಗ ಯೋನ್ ಮಾಡ್ಕೊಂಬಿಟ್ಟವನು ಕಾಣಲ್ಲ. ಅಲ್ಲ, ಇವನು ಅಯ್ಯೋ ಆ ರಾಮಣ್ಣನ ಮಗಳು ಗೌರಿಯಿಂದ ಸುತ್ತುತ್ತಿದ್ದ ಅಂತ ಅಂದ್ಬಿಟ್ಟು ಈ ಮನೆ ಕಡ್ಸ ಕುಡ್ಸೋಳು ಹೇಳ್ತಿದ್ಲು. ಅವಳು ಹಿಂಗೆ ಮಕ್ಕೋಗ್ದಿದ್ದೀನಿ. ಯೋನ ಹಂಗೆ ಸುತ್ಕೊಂಗಿತ್ಕೊಂಡು ಮದ್ವೆಗಿದ್ವೆ ಆಗ್ಬಿಟ್ನ ಕಿತ್ತೋದು ನನ್ನ ಮಗ. ಇತ್ತೀಚೆಗೆ ಬೆಂಗ್ಳೂರಿಗೆ ಹೋಗಿ ಬಂದಮೇಲೆ ಹಿಡಿಯೋಕಾಯ್ತಿಲ್ಲ ಈ ನನ್ನ ಮಗುನ. ಹಂಗೇರನ ಮಾಡಲಿ, ಬರ್ಲು ತಂಡು ಇಬ್ರಿಗೂ ಅಮ್ಮ ಉಂಡಿಗ್ರ ಆಚಾರ ಕಿಡಿಸ್ತೀನಿ ಮೊದಲು. ಓಹೋ, ಯೋನು ಚೆನ್ನಣ್ಣುವ ಪೂಜಾರಪ್ಪನುವ ಬಂದ್ಬಿಟ್ಟಿದ್ದೀರ ನಮ್ಮ ಅಂತಕ್ಕೆ. ಯೋನ್ ಕತೆ? ಯೋನನ ದುಡ್ಡು ಗಿಡ್ ಬೇಕಿತ್ತಾ? ಅಯ್ಯೋ ಬೈಕೊಂಬೇಡಿ, ದುಡ್ಡು ಗಿಡ್ಡೆಲ್ಲ ಇಲ್ಲ. ಅಯ್ಯೋ, ನಾನು ಬಡ್ಡು ಗಿಡ್ಡಿ ಕೊಡಕ್ಕಿಲ್ಲ. ಆ, ಇಲ್ಲ ಕಣ್ರಪ್ಪ, ದುಡ್ಡು ಗಿಡ್ಡೆಲ್ಲ ಇಲ್ಲ. ಕೇಳಕ್ ಮಾತ್ರ ಬರಬೇಡಿ ಮತ್ತಕ್ಕೆ. ಅಯ್ಯೋ ಚೆನ್ನಣ್ಣ, ಯಾಕನ ಬಂದು ಕಣಯ್ಯ ಏಳು ಮಂತಕ್ಕೆ? ಏ, ಒಳ್ಳೆ ಕಾಗೆ ಮನೆಗೆ ಬಂದಂಗಾತದೆ. ನಾನು ಹೊಂಟೈತೀನಿ ಕಣಯ್ಯ, ನಾನಂತೂ ಮಾತಾಡಕ್ಕಿಲ್ಲ, ನೀನು ಮಾತಾಡ್ಕೊಂಬ ಬೇಕಾರೆ.
ಯೋ ಯೋ ಯೋ, ನಿನ್ ಕಳೆಯ ಸುಮ್ಮನೆ ಇಲ್ಲಿಂದ ತಕ್ಕ ಬಂದ್ಬಿಟ್ಟು ಸುಮ್ಮನೆ ಹೋಯ್ತೀಯಾ? ನಿಂತ್ಕೊ ಸುಮ್ಮನೆ. ನೀನು ಒಳ್ಳೆ ಚೆನ್ನಾಗಿ ಕಾಡ್ತೀಯ ನೋಡು.
ಅಯ್ಯೋ ಅದ್ಯೋ ನಂಗೆ ಕೂಸ್ಪಿಸ ಪಿಸ್ಕಿಸ ಅಂತೀರಾ? ಅಯ್ಯೋ ಓಟಂದ್ರು ಅಷ್ಟೇ, ದುಡ್ಡು ಗಿಡ್ಡೆಲ್ಲ ಇಲ್ಲ. ಇವಾಗ ಕೊಟ್ಟಿರೋ ಬಡ್ಡಿನೇ ಹಾಳಾದವು, ತೀರ್ಸಲ ಮಾಡಲ್ಲ. ಈಗ ಕೊಟ್ಬಿಟ್ಟು ಅವ್ನು ಮಾಡಲಿ? ದುಡ್ಡು ಗಿಡ್ಡೆಲ್ಲ ಕೊಡಲ್ಲ ಕಣಯ್ಯ. ಆ, ಚೆನ್ನಯ್ಯ, ಆ, ಚೆನ್ನಣ್ಣ, ಬೇಜಾರು ಮಾಡ್ಕೊಂಬೇಡ, ಕರ್ಕೊಂಡೋಗಿ ಕರ್ಕೊಂಡೋಗು.
ಅಯ್ಯೋ ಅಕ್ಕಯ್ಯೋ, ದುಡ್ಡು ಯಾರು ಕೇಳಕ್ ಬಂದವ್ರೆ? ದುಡ್ಡೇನು ಬೇಡ ತಗೋ ನಮಗೆ.
ದುಡ್ಡು ಬೇಡ ಈ ಮತ್ತೆ ಇನ್ಯಾಕೆ ಬಂದ್ರಿ?
ಅಲ್ಲ ಕಣೋ ಚನ್ನಣ್ಣ, ಈ ಹುಡುಗರು ಬರ್ತೀವಿ ನಾವೇ ಮುಂದೆ ಹೋಗ್ತೀವಿ ಅಂತ ಬಂದವು, ಎಲ್ಲೋದು ಅಂತ ಬರ್ಲಿಲ್ವಾ? ಏನ್ ಕತೆ? ನಾವು ಸುಮ್ ಬಂದಂಗಾಯ್ತಲ್ಲ.
ಸುಮ್ಕಿರ ಇರಬಟ್ಟ, ಬಂದಿರ್ತಾರೆ. ಅಗೋ ಅಗೋ ಅಗೋ, ಅಲ್ಲಿ ಬಂದ್ರು ನೋಡು. ನಾವು ಬರತಕ ಕಾಯ್ಕೊಂಡಿದ್ವೇನೋ ಪಾಪ, ಯಾವ್ದು ಕಂಡು ಬರಬೇಕು.
ವಾ, ಯಾವ್ದು ಕಣದೆ ಅಣ್ಣಯ್ಯ, ಮುಂದಾಗಿ ಜಲ್ದ ಮಾತಾಡು, ಜಲ್ದ ಹೋಗೋಣ. ಈ ಅಮ್ಮನ ಮಂತವಿ ಯಾರೋಣಿ ಇರ್ತಾನೆ, ಎದ್ರುಕತ್ತವಂತೆ ಎದ್ರುಕತ್ತವೆ. ಯಾಕೆ ಮದುವೆ ಬೇಕಾದ್ರೆ ಎದ್ರುಕಾಗ್ಲಿವಾ? ಹಾ ಹಾ, ನೀನ್ ಒಳ್ಳೆ ಚೆನ್ನಾಗಿ ಆಡ್ತೆ ಕಣಯ್ಯ, ಜಲ್ದಿ ಮಾತಾಡು.
ಓ ಇರು ಇರಪ್ಪ. ಆ, ದುರ್ಗಮ್ಮ, ಒಂದ್ರ ಬಟ್ಟ ಹಿಂದೆ ತಿರುಗಿ ನೋಡು, ಹಿಂದೆ ತಿರುಗಿ.
ಹಿಂದಕ್ಕೆ ತಿರ್ಗಿ, ಹಿಂದಕ್ಕೆ ತಿರ್ಗಿ ಯಾವ್ದು ನೋಡ್ಲಿ?
ನೋಡು ನೋಡು, ಗೊತ್ತಾದದ್ ನೋಡು.
ಯವ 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 ಅಲ್ಲೆಲ್ಲೆಲ್ಲೆಲ್ಲ ನನ್ನ ಮಗನೇ, ಯೋನ್ಲ ಕೆಲಸ ಮಾಡ್ಕೊಂಬಂದಿರೋದಿನ್ ಕಿತ್ತೋದ್ ನನ್ನ ಮಗನೇ. ಯಾವಲ್ಲ ಅದು ಹೆಣ್ಣು ಯಾವ್ದ್ಲದು?
ಯವ್ವ, ಅದು ಅದು ಅವಳು ಮದುವೆ ಆಗಿದ್ದೀನಿ ನಾನು.
ಏನ ಮದ್ವೆಯಾ? ಆಗ್ತೀನಿ ನೋಡಿ ಯಾಕಡ್ದಲ್ಲ ನನ್ನ ಮಗನೇ. ಯೋನ್ಲ ಬಂದದ ಹಿಂಗೆ ಒದ್ದು ಅಡ್ರೋಗ ಹೋಗೋದು ಒತ್ತಿಗೆ ಮುಂಚೆ. ಅಲ್ಲ, ಇವನ್ ಮಾತು ಕೇಳಲಿಲ್ಲ ಕೇಳಲಿಲ್ಲ, ಯಾವ್ದನ್ನ ಕತ್ಕೊಂಬಂದಿದ್ಯಲ್ಲ ಕಿತ್ತೋದ್ ನನ್ನ ಮಗನೇ ನಿಂಗೆ. ಯೋ ಅಂದ್ರಲ್ಲಿ ಹೊಡಿಬೇಕಲ್ಲ ನಿಂಗೆ. ಆ ಹಳೆ ಪರ್ಕೆ ತಂದು ಮಕ್ಕ ಕೆದ್ಬಿಡ್ತೀನಿ ನನ್ನ ಮಗನೇ ನಿಂಗೆ. ಅತ್ತೆ, ಅವ್ರಿಗೆ ಹಂಗೆಲ್ಲ ಬೈಬೇಡಿ ನೀವು, ಬೈಬೇಡಿ, ಸುಮ್ಕಿರಿ ಅತ್ತಗೆ. ಯವ್ವ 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 ಯವ್ವ, ಸುಪ್ನಾತ್ ಗಿತ್ತಿ ನನ್ನ ಸಾವ್ತಿ. ಹಾ ಹಾ, ಬಂದ್ಬಿಟ್ಲು ಬೈಬಾರ್ದಂತೆ ಬೈಬಾರ್ದೆ. ಯಾವಳೆ ನೀನು? ಯಾವ್ಗ ಆಡ್ತಿ ನೀನು? ಹಾ, ಬಂದೋಳೆ ಬೈಬೇಡಿ ಅಂತ ಹೇಳಕ್ಕೆ. ನನ್ನ ಈ ಬರ್ತಿರೋ ಪಾಪಕ್ಕೆ ಯೋನಿಲ್ಲ ಹಾಕೊಂಡು ಎರಡು ಸೆಣದ್ ಬಿಡೋಣ ಅನ್ಸ್ತದೆ ಕಿತ್ತೋದ್ ಮುಂಡ್ಯಾರ.
ಯವ್ವ, ಯೋನ್ ನೀನು ಅವಳಿಗೆ ಹಂಗೆಲ್ಲ ಬೈತೆ ನೀನು, ಹಂಗೆಲ್ಲ ಬೈಬೇಡ ನೀನು. ಯೋನ ಮಾಡೋ ತಪ್ಪು ಮಾಡಿದ್ದೀವಿ ಅಣ್ಣಯ್ಯರೇ, ಹೇಳಿ.
ಅಯ್ಯೋ, ಒಂದ್ರಷ್ಟು ಕೇಳವ, ಕೇಳಿಲಿ. ಏನೋ ಆತಗೆ ಮಕ್ಳು ತಪ್ಪು ಮಾಡಿಬಿಟ್ಟವೆ, ಏನೋ ಆತಗೆ ಕ್ಷಮಿಸ್ಬಿಡವ ಆತಗೆ. ನಿಂಗೇನು ಕಮ್ಮಿಯಾ? ಆ ಒಳ್ಳೆ ಹುಡ್ಗಿ, ನಮ್ಮ ರಾಮಣ್ಣನ ಮಗಳು ಭಾಳ ಒಳ್ಳೆ ಹುಡ್ಗಿ ಅದು. ಏನೋ ಅವ್ರ ಅಪ್ಪ ಈ ಮದುವೆ ಮೈಯಲ್ಲಿ ಮಾಡ್ಬಿಡ್ತಾನ ಅಂದ್ಬಿಟ್ಟು ಬಾಯುಕೆ ಮದುವೆ ಆಗಿ ಬಂದ್ಬಿಟ್ಟವ ಆಟೆಯ. ಕ್ಷಮಿಸ್ಬಿಡಿ ಕ್ಷಮಿಸ್ಬಿಡಿ.
ಹ್ಞೂ ಕಣವ, ಹ್ಞೂ, ಕ್ಷಮಿಸ್ಬಿಡ ತಗಿ, ಕ್ಷಮಿಸ್ಬಿಡು. ಅಯ್ಯ, ನೀನೇನೋಳೆ ಹಿಂಗ್ ಮಾಡ್ಕೊಂಡ್ ಕೂತಿದ್ಯಾ? ಇವಳೆ ದುರ್ಗಮ್ಮ, ಇವನಾಗಲ್ಲ, ಕ್ಷಮಿಸುತ್ತೆಗೆ, ನಮ್ ದೇವ್ರ ಹೇಳದೆ ಒಳ್ಳೆ ಜೋಡಿ ಅಂತ. ಏ ಪೂಜಾರಿ, ನಿಂತ್ಕೋ ಸುಮ್ನ. ದೇವ್ರ ಹೇಳದ್ ದೇವ್ರು, ಯೋನ್ ಹೇಳ್ತು ದೇವ್ರು. ಕರ್ಕೊಂಬೇಲೆ ನನ್ ಮುದುಕ್ ದೇವ್ರನ್ನ ಮಾತಾಡ್ತೀನಿ ನಾನುವ. ಆಹಾ ಆಹಾ, ನೀವ್ಯಾಗ ಗೊತ್ತಾಯ್ತು ಬಿಡು. ಯೋನ ಆರ್ ಕಾಸು ಮೂರ್ ಕಾಸು ಸಿಗ್ತದೆ ಅನ್ಬಿಟ್ಟು ತಾಲಿ ಕಟ್ಸ್ಬಿಟ್ಟು ಕರ್ಕೊಂಬಂದಿದ್ದೆ ನನ್ನ ಮಗನ ಕೈಲಿ. ಅದು ಯಾವ್ದೋ ಕಿತ್ತೋದೆ ಹೆಣ್ಣಿಗೆ. ಹಾ, ಗೊತ್ತಾಯ್ತು ಬಿಡು ಪೂಜಾರಿ ನೀನು, ಕಾಳು ಪೂಜಾರಿ ನೀನು. ಆ ನಿನ್ ಜುಟ್ ಗಿಟ್ ಕಿತ್ತಾಕ್ಬಿಟ್ಟೆನು ಸುಮ್ಮನೆ ಹೋದ್ರೆ ಸರಿ ಈಗ ನಮ್ಮ ಮಾತವಿಂದ. ಅಯ್ಯೋ ಶಿವನೇ, ಯೋನವ ನೀನ್ ಹಿಂಗಾಡ್ತೀಯಾ? ನಮ್ ದೇವ್ರನ್ನೆಯ ನನ್ನೇ ಕಳ್ ಪೂಜೆ ಪೂಜಾರಿ ಅಂತೀಯಾ? ಮಾ ನಮ್ ದೇವಸ್ಥಾನಕ್ಕೆ ನಮ್ ದೇವ್ರ ಕೈ ಮಾಡಿಸ್ತೀನಿ ನಿಂಗೆ ಮೋರ್ವಾದೆಯ. ನಾನು ಯೋನೇನೋ ಅನ್ಕೊಂಡ್ರೆ ಯೋನು ನನ್ಗೆ ಬೈತಲ್ಲ ನೀನು ಪೂಜಾರಪ್ಪ ಅನ್ನೋ ಒಂದ್ ಮರ್ಯಾದೆ ಬೇಡವಾ?
ಯೋನಂದೆ ಮರ್ವಾದೆ ಮಾಡ್ತೀಯಾ? ಹಾ, ಕರ್ಕೊಂಬಂದ್ ನಿಮ್ ದೇವ್ರನ್ನ ಇಲ್ಗೆ ಇಲ್ಗೆ ಕರ್ಕೊಂಬಂದ್ ನೋಡೋಣ, ಧೈರ್ಯ ಇದ್ರೆ ಕರ್ಕೊಂಬರ ಇಲ್ಗೆ. ಯೋನು ಓ ಹಂಗೆ ಯ್- ಓ, ಅದು ಇದು ಅಂತ ಮಾತಾಡ್ಸ್ತೀಯಾ? ಮರ್ವಾದೆ ಕೊಡು. ದುರ್ಗಮ್ಮ ಅಂದ್ರೆ ಮರ್ಯಾದೆ ಮರ್ವಾದೆ ಇರ್ಬೇಕು ಮೊದ್ಲು. ಹೇಳ್ಬಿಟ್ಟ ಇಲ್ಲಿ ಯೋನ. ಹಾ, ಮಾಡ್ತಾನಂತ ಯೋನ. ಏನ್ ಮಾಡ್ದ್ಯಾ ಇವನ್? ಏನ್ ಮಾಡ್ತಾನ ನಿನ್ ದೇವ್ರು? ಬತ್ತೀನಿ ನಡಿ ಅಲ್ಗೆಯ. ಹ್ಮ್ ಬಿಡಕ್ಕಿಲ್ಲ ನಿನ್ನ ದುರ್ಗಮ್ಮ, ಬಿಡಕ್ಕಿಲ್ಲ ನಿನ್ನ. ಯೋಲೆ ಕಲ್ ಪೂಜಾರಿ ಬಂದ್ಬಿಡ್ತಾ ಅಲ್ಲೇ ದೇವ್ರು ನಿನ್ ಮ್ಯಾಕೆ ಬಂದ್ಬಿಡ್ತಾ. ಇಂಥ ದೇವ್ರ ಬರ ನಾಟಕ ಆಡ್ಕೊಂಡು ಅದೇ ಒಟ್ ಮನೆ ಹಾಳು ಮಾಡಿದ್ಯೋ ಪೂಜಾರಿ, ಕಿತ್ತೋದ್ ಪೂಜಾರಿ ನೀನು. ನಂಗೆ ನೀನು ಯೋಗ್ತ ಗೊತ್ತಿಲ್ವಾ? ಆ ಪೂಜಾರಿ ಅಂತೀಯಾ, ಆ ದೇವಸ್ಥಾನ ಮುಂದೆ ನಿಂತ್ಕೊಂಡು ಬೀಡಿ ಸತ್ತಿರ್ತೀಯಾ. ಇದಕ್ಕೆ ನಿನ್ ದೇವ್ರು ಕೇಳಲ್ವಾ ನಿನ್ನ? ಬಾ ಬಾರ್ಲ ಪೂಜಾರಿ ಇವತ್ತು. ಏ ಗಲ್ಡಿ ಗಲ್ಡಿ ಎಲ್ಲಿದ್ದಲ್ಲ ಬಾರ್ಲ ಇಲ್ಲಿ. ಈ ಪೂಜಾರಿನ ಇವತ್ತು ಆ ಮಲ್ಗಿಸ್ಬಿಟ್ಟು ಜುಟ್ ಗಿಟ್ಟೆಲ್ಲ ಕಿತ್ತಾಕ್ಬಿಟ್ಟು ಕಳ್ಸ ನೀವನ್ನ. ನೋಡೋಣ ಅದೇವನ್ ಮಾಡ್ತಾನೆ ನಿನ್ ದೇವ್ರು. ಬೇಡ ಭಕ್ತೇ ಬೇಡ, ಮೈ ಮ್ಯಾಲೆ ಎಳ್ಕೊಳಕ್ ಹೋಗ್ಬೇಡ, ಮುರುವಾದೆ ಕೊಡು, ನೂರ ಒಂದ್ ರೂಪಾಯಿ ಕಾಣಿಕೆ ಕೊಡು. ಯೋನ ಕಾಣಿಕೆಯ ಹಾಗಲೇ ಕೊಡ್ಸ್ತೀನಿರು, ಕಾಣಿಕೆ ಜೊತೆಗೆ ಖರ್ಚಿಗೂ ಕೊಟ್ಟು ಕಳಿಸ್ತೀನಿರು. ಹೇಗಳ್ಳಿ ಯೋನ್ಲ ಮಾಡ್ತಿದ್ದೆ ಒಳಗೆ ಬರ್ಲ ಇಲ್ಲಿ. ಹಾ ಬರೋ, ಇರು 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 ಇರು, ಇಲ್ಲೇ ಇರು, ಕೊಡ್ತಾನೆ ಕೊಡ್ತಾನೆ. ಬರ್ತೀನಿ ಬರ್ತೀನಿ, ಇವಾಗ ಬೇಡ, ಬರ್ತೀನಿ ಬರ್ತೀನಿ, ನಂಗೂ ಟೈಮ್ ಬರ್ತದೆ, ಬರ್ತೀನಿ ಬರ್ತೀನಿ ಬರ್ತೀನಿ, ಭಕ್ತೇ ನೀನ್ ನೋಡ್ಕೊಂತೀನಿ. ಲೇ ಕಳ್ ಪೂಜಾರಿ, ನಿನ್ ಕಳ ಇಲ್ಲಿ ನಿಂತ್ಕೋ. ಯೋನು ಟೈಮ್ ಮುಗಿಯು ಅಂತ ಇಂಗ್ಲೀಷಲ್ಲೆಲ್ಲ ಮಾತಾಡ್ತದ ನಿನ್ ದೇವ್ರು. ನಿನ್ ಕಳ ಇಲ್ಲಿ ಕಂಡಿದ್ದೀನಿ. ಬೇಡ ಭಕ್ತೆ ಬೇಡ, ಕೆಣಕು ಬೇಡ, ಹೋಯ್ತಿದ್ದೀನಿ ಸುಮ್ಕಿರು. ಹ್ಞೂ ಕಂಡಿದ್ದೀನಿ ಕಂಡಿದ್ದೀನಿ, ಯೋಲ್ ಬೀಳ್ತಾವ ಗೂಸ ಅಂತ ಹೋಯ್ತಿದ್ದಿ. ಹಾ ಸಿಗು ಇನ್ನೊಂದ್ ದಿವಸ ಮಾಡಿಸ್ತೀನಿ ನಿಂಗೆ ಹಬ್ಬವ. ಹಾ ಏನಪ್ಪ ಚಂದಣ್ಣ, ಯೋನು ನಿನ್ ಕತೆ ಏಳು. ಆಗಲೇ ಯಾಕೆ ಹೊಂಟ್ಬಿಟ್ಟೆ? ನಿಂತ್ಕೋ ನಿಂತ್ಕೋ ಇಲ್ಲಿ ರವಟ್, ನಿಂತ್ಕೋ ನಿಂತ್ಕೋ. ಅದೇ ನ್ಯಾಯ ಎಲ್ಲ ಏಳು ಬನ್ನಿ.
ಮಗ ಬಂದೆ ಇರು, ಬಂದೆ ಬಂದೆ ಬಂದೆ. ಆ, ಏ ಪೂಜಾರಯ್ಯ, ಇರು ಇರು, ನಾನು ಬರ್ತೀನಿ.
ಇವಲ್ಲ ನಿಂದು? ಹಾ ನನ್ನ ಮಗ್ನೆ ಏಳಿಲ್ಲ ಕೇಳಿಲ್ಲ, ಯಾವ್ದೋ ಎಣ್ಣ ಕೊಟ್ಕೊಂಬಂದಿದ್ದಿಲ್ಲ, ನಾಚ್ಕಾಕನ್ವಲ್ಲ ನಿಂಗೆ? ನಮ್ಮ ಅವ್ವನ ಒಂದು ಮಾತು ಕೇಳ್ಬೇಕು, ನಾನು ನಾಚ್ಕಾಗ್ಲಿವಲ್ಲ ನಿಂಗೆ? ಕಂಡವ್ರನ್ನ ಅಕ್ಕಿ ತೋದ್ ಮುಂಡೆ ಮಕ್ಕಳನ್ನ ಕರ್ಕೊಂಬಂದಿದ್ದಿಲ್ಲ ಮಾತಕ್ ನಿಂಗೆ ಯಾವ ಎಕ್ಕಡ ತಾನು ಹೊಡಿಬೇಕು? ಹಾ ಇವಳು ಲೇ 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 ಸುಬ್ನಾಲ್ ಗಿತಿ ಯೋನೇ ಯೋನ್ ಮಾಟ ಮಾಡಿದ್ದೀನಿ ನನ್ನ ಮಗಂಗ್ ನೀನು. ಬ- ಬೈ ಬಿಡಿಸ್ತೀನಿ ಬರ್ರಿ, ಇವತ್ತು ಇವತ್ತು ಬಿಡಿಸ್ತೀನಿ ನಿನ್ಗೆ ಮಾಟವ.
ಯವ್ವ ಯವ್ವ, ಹಂಗೆಲ್ಲ ಹೇಳ್ಬೇಡ ಕಣವ. ಅವ್ರ ಮನೆಯವರು ನಮಗೆಲ್ಲ ಬೈದ್ಬಿಟ್ರು ಕಣವ. ಅವ್ರ ಮನೆಯವರು ಬೈದ್ರು ನಮಗೆ. ಅವ್ವ, ನಿಂಗೆ ಕಾಲು ಹಿಡ್ಕೊತೀನಿ ಕಣವ, ನಮ್ಮನ್ನು ಸೇರ್ಸ್ಕೊಳವ ಮನೆ ಒಳಕ್ಕೆ.
ಇವನ ಸೇರ್ಸ್ಕೊಳದ ಸೇರ್ಸ್ಕೊಳೋದು ಮುಂದಾಗಿ ಆ ಹುಡ್ಗಿನ ತಗೊಂಡವ್ರ ಮನೆಗೆ ಬಿಟ್ಟುಬಿಟ್ಟು ಮುಚ್ಕೊಂಡ ತಾಳಿ ಕಿತ್ತಾಕ್ಬಿಟ್ಟು ನಮ್ಮ ಮನೆಗೆ ಬಾ ನೀನು ಮಗನೇ, ಇಲ್ಲ ಅಂದ್ರೆ ಕಾಲ್ ಮುರ್ದು ಕೈ ಕೊಟ್ಬಿಡ್ತೀನಿ.
ಯವ್ವ, ನಿಂಗೆ ಕಾಲು ಹಿಡ್ಕೊತೀನಿ ಕಣವ, ಹಂಗೆಲ್ಲ ಹೇಳ್ಬೇಡ ಕಣವ. ನಿಂಗೆ ಕಾಲು ಹಿಡ್ಕೊತೀನಿ ಕಣವ ನಾನು. ಏಯ್, ಹಿಡ್ಕೊಳ್ಳೆ ನನ್ನ ಕಾಲ, ಹಿಡ್ಕೊಳ್ಳೆ ಅವನ ಕಾಲ.
ಮತ್ತೆ ನಿನ್ ಕಾಲು ಹಿಡ್ಕತೀನಿ ನಾನು, ಒಳಗೆ ಸೇರ್ಸ್ಕೊಳತ್ತೆ.
ಥೂ, ನಿಲ್ಸ್ರಿ ನಿಮ್ಮ ಕತ್ತೆ ರಾಘವ. ಹಾ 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 ಕತ್ತೆ ಬಡ್ಕೊಂಡಂಗೆ ಬಡ್ಕೋತಾವ ಮನೆ ಮುಂದಕ್ಕೆ ಬಂದು. ನನ್ನ ಮಗನೇ, ಮುಚ್ಕೊಂಡು ಕರ್ಕೊಂಡೋಗೋಣ, ಕರ್ಕೊಂಡೋಗೋ ಹುಡುಗಿನ ಅಮ್ಮನಿಗೆ ಬಿಟ್ಟು ಬಾ. ನೋಡು, ಒಳ್ಳೆ ಮಾತಿನಲ್ಲಿ ಹೇಳ್ತಿದ್ದೀನಿ. ಹಾ, ಅವ್ರ ಅಪ್ಪಯ್ಯ ಆ, ಒಳ್ಳೆನಲ್ಲ, ಅವ್ರ ಮನೇಲಿ ಯಾರು ಒಳ್ಳೆಯರಲ್ಲ. ಮುಚ್ಕೊಂಡು ಕರ್ಕೊಂಡೋಗಿ ಹುಡುಗಿನ ಬಿಟ್ಟು ಬಾ. ನೋಡು, ದುರ್ಗಮ್ಮ ಈ ಸಮಾಧಾನವಾಗಿ ಯಾವತ್ತೂ ಮಾತಾಡಿಲ್ಲ ಮಗನೇ. ಏನೋ ತಪ್ಪು ಮಾಡ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ದೀನಿ. ಕರ್ಕೊಂಡೋಗು, ಬಿಟ್ಟು ಬಾ. ಇಲ್ಲಾಂದ್ರೆ ನಮ್ಮ ಮನೆ ಒಳಗೆ ಕಾಲಿಡ್ಬೇಡ ನೀನು, ಎಲ್ಲ ನಾವಾಗ ಸಾಯಿ. ಅಲ್ಲ ಕಣ್ಲಾ, ನಿಮ್ಮವ್ವ ಆಟ ಹ್ಮ್, ಆಟ ಏನು ಆಟ ಪ್ರೀತಿ ವಿಶ್ವಾಸ ಇಟ್ಕೊಂಡು ನೀನು ಚಿಕ್ಕ ವಯಸ್ಸಿಂದ ನಮ್ಮ ಮನೇಲಿ ಬೆಳೆಯಕ್ಕೆ ಬಿಟ್ಲಲ್ಲ, ಇದೇನ್ಲ ನೀನು ನಿಮ್ಮ ಅವ್ವಂಗೂ ನಂಗೂ ಕೊಡ ಆ, ಇದು ಆ?
ಏನೋ ಇದು ಅನ್ಕಿತ ಆಗೋಯ್ತು ಕಣವ. ಇನ್ನೊಂದ್ಕಿತ ಯಾವತ್ತೂ ಹಿಂಗೆಲ್ಲ ಮಾಡಲ್ಲ ಕಣವ. ನಮ್ಮನ್ನು ವಾಡಿಗೆ ಸೇರ್ಸ್ಕೊಳವ.
ಥೂ, ಬೇವರ್ಸಿ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ಏಳಿದೆ ಏಳ್ತಾನೆ, ಏಳ ಅರ್ಥ ಆಗಲ್ಲ ನಿಂಗೆ ಒಂದ್ಕಿತ? ಕರ್ಕೊಂಡೋಗ್ಲ ಹುಡ್ಗಿನ, ಕರ್ಕೊಂಡೋಗ ಮಗನ, ಬಿಟ್ಬಿಟ್ಟು ಅವ್ರ ಮನೆಗೆ ಬಿಟ್ಬಿಟ್ ಬಾ. ಸುಮ್ ನನ್ನ ಕೈಲಿ ಹಳೆ ಬರ್ಲ್ ತನ್ ಹೊಡೆದು ಬಿಡ್ತೀನಿ ಅಷ್ಟೇ. ಈಗ ನಂಗೆ ಕ್ವಾಪತ್ ಸೀರೆ ಏನೋ ನನ್ನ ತಂಗಿ ಮಗ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಆ ದಿನಾಗ್ಲೂ ಹಾಲು ತುಪ್ಪ ಹಾಕಿ ಬೆಳ್ಸಿನಲ್ಲ ನಿನ್ನ, ಕೊಟ್ಟಲ್ಲ ಮರ್ವದೆಯ, ಒಳ್ಳೆ ಮರ್ವದೆ ಕೊಟ್ಟಿದ್ದಿ. ಮುಚ್ಕೊಂಡೋಗಿ ಬಿಟ್ಟು ಬಾ ಇವಾಗ. ಸುಮ್ಮನೆ ನನ್ನ ಕೈಲಿ ಕ್ವಾಪತ್ಸ್ಬೇಡ ನಂಗೆ ನೀನು ಹೇಳ್ತಿದ್ದೀನಿ ನೋಡು. ಕರಿಯಾ, ಕರ್ಕೊಂಡೋಗೋಣ.
ಮುಂದುವರಿಯುತ್ತದೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬು ಮಾಡ್ಕೊಳ್ರಪ್ಪ. ಬರೋಣ, ಬರ್ತೀವಿ, ಟಾಟಾ.